ಯಾರು ಇಲ್ವಲ್ಲ.
ತಕೊಂಡು ಅಪ್ಲೋಡ್ ಮಾಡ್ಬಿಟ್ಟು ಕಳಿಸ್ಬೇಕಂದ್ರೆ ಸೋಷಿಯಲ್ ಮೀಡಿಯಾದ ಶೇರ್ ಮಾಡ್ಬೇಕಂತೆ ಅವ್ರಿಗೆ.
ಓ, ಫೇಸ್ಬುಕ್, ಇನ್ಸ್ಟಾಗ್ರಾಮ್. ಪಿಂಕು, ಸೆಲ್ಫಿ ತಕೊಂಡು ಇದು ಫೇಸ್ಬುಕ್ ಗೆ ಇನ್ಸ್ಟಾಗ್ರಾಮಿಗೆ ಅಪ್ಲೋಡ್ ಮಾಡ್ಬೇಕಂತೆ. ಎಲ್ಲಿ? ಓ, ಇಲ್ಲೇ ಫ್ರೇಮು. ಇಲ್ಲಿ ನೀವು ಬನ್ನಿ. ಏ ಇಲ್ಲ ಬನ್ನಿ, ಗ್ರೂಪ್ ಇಂದ ಅಪ್ಲೋಡ್ ಮಾಡ್ತೀನಿ. ತೆಗೀರಿ ಸರ್ ನೀವೇನೆ, ಅವ್ರು ವಿಡಿಯೋ ಮಾಡ್ತಾವ್ರೆ.
QR code ಇದೆ, ಅದು ವಾಟ್ಸ್ಆಪ್ ಶೇರ್ ಮಾಡ್ತೀನಿ.
ಅಂದ್ರೆ ನಿಮ್ ಪೇಜ್ ಅಲ್ಲಿ ಅಪ್ಲೋಡ್ ಮಾಡೋದಾ?
ಇಲ್ಲ, ನಿಮ್ ಇನ್ಸ್ಟಾ ಇಲ್ಲ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿ.
ನಿಮ್ದು ಮಾಡ್ಬಿಟ್ಟು ಅದನ್ನ ಲಿಂಕ್ ಶೇರ್ ಮಾಡೋದು.
ನಮ್ ಪೇಜ್ ಅಲ್ಲಿ ಅಪ್ಲೋಡ್ ಮಾಡ್ಬೋದಾ?
ಹಾ, ಬರೀ ಸ್ಟೋರೀಸ್ ಹಾಕಿದ್ರೆ ಸಾಕು, ಇಲ್ಲಾಂದ್ರೆ ನೀವು ಫೋಟೋ ತೆಗ್ದಿರೋ ಫೋಟೋ ಅದನ್ನ ಶೇರ್ ಮಾಡಿದ್ರೆ ಸಾಕು.
ಓ, ಸಂಗೀತ ಮೊಬೈಲ್ ಅವ್ರ ಕಡೆಯಿಂದ ಇದಾಗಿರೋದಾ? ಓಕೆ ಓಕೆ ಸರ್, ಎಷ್ಟು?
ಮುಂದೆ ಬನ್ನಿ ಯಾರು.
ಇಲ್ಲಿ ಟಿಕೆಟ್ ತಗೋಬೇಕು. ಎಷ್ಟು ಬಲೂನ್ದು? 50 ರುಪೀಸ್ ಅಂತೆ. 50 ರುಪೀಸ್ 5 ಚಾನ್ಸ್, 10 ರೂಪಾಯಿ ಒಂದು.
ಹಾ, ಐದೇ ಕೊಡೋದು, ಅದೆಲ್ಲ ಸಾಫ್ಟ್ ಇರುತ್ತೆ, ಹೊಡಿಯಕ್ಕಾಗಲ್ಲ ಏನಿಲ್ಲ.
ಹಾ, ನಾನು ಹೊಡೆಯಲ್ಲ, ಅದು ಆಗಲ್ಲ. ಇಲ್ಲೆಲ್ಲ ಡ್ರೆಸ್ಗಳು ಸ್ವಲ್ಪ ಕಾಸ್ಟ್ಲಿ.
ಇದೆಲ್ಲ ಕಾಸ್ಟ್ಲಿನೇ,
ಹಾ ಹಾ,
ಸೇಲ್ ಅಲ್ವಾ, ಎಲ್ಲ ಕಾಸ್ಟ್ಲಿ.
ಸೆಲ್ಫಿ ಮಾಡ್ತಾರೆ.
ಮಾಡಂಗಿಲ್ಲ. ಎಷ್ಟು ಇದು? ಹಾ,
If you want, take for 50. You are kid, right? ಅದು 30 rupees ma'am.
ಇದೆಷ್ಟು?
ಅದು ಮೂನ್ ಸ್ಟೋನ್, ಅದು 350, ಇಲ್ಲಿದೆ 50 rupees.
One piece ರೀ.
These are 50 rupees.
ತಗತ್ತೀರಾ ಸ್ಯಾರಿನಾ? ಅದು ಇಳಕಲ್ ಸೀರೆ ಅನ್ಸುತ್ತೆ.
15
ಜಾಸ್ತಿ ಆಯ್ತಾ? ಏ ಚೆನ್ನಾಯ್ತಲ್ಲ,
ಕಾಣುತ್ತೆ ಮತ್ತೆ.
ಚೆನ್ನಾಯ್ತಲ್ವಾ ಸೀರೆ ಅದು? ಎಷ್ಟದು?
1500.
1500.
ಪಿಕಾಚು
ನೋಡಿ, ತಗತೀರಾ ಹಬ್ಬಕ್ಕೆ? ಗೌರಿ ಹಬ್ಬಕ್ಕೆ ಏನಾದ್ರು
ಮಮ್ಮ ಇಲ್ಲಿ
ತಗತೀರಾ?
500 ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತಾ
ಮತ್ ಪಿಕಾಚು ಪಿಕಾಚು ಕೊಡ್ಸು ಬಾ.
ಸುಮ್ಮನೆ ಇರ್ಬೇಕಪ್ಪ ನೀನು.
ಪಿಕಾಚಿ
ಅಂಕಲ್? ಎಷ್ಟು ಇದು? 100.
ಪಿಕಾಚು ಪಿಕಾಚು, ನಂಗೆ ಪಿಕಾಚು ಬೇಕು ಇಷ್ಟ.
ಪಿಕಾಚು ಕರೆಕ್ಟು, ಅಮೌಂಟ್ ಜಾಸ್ತಿ ಅಲ್ವಾ?
ಇದು 100 ರುಪೀಸ್ ಜಾಸ್ತಿ ಆಯ್ತು ಕಣೋ ಇದಕ್ಕೆ. ಕಮ್ಮಿ ಇಲ್ವಾ ಅಂಕಲ್ ಇದು?
ಏನು ಇಲ್ಲ, ಇನ್ನು ಅಲ್ಲಿದೆಯಲ್ಲ ನೋಡೋಣ, ಇನ್ನು ಇದೆ ನೋಡೋಣ ಬಾ, ಆಮೇಲೆ ಬರುವಾಗ ತಗೊಳ್ಳೋಣ.
ಏನಕ್ಕೆ ಹಾಕತ್ತೀಯ ಇದನ್ನ?
ಕಿವಿಗ
ಹ್ಞೂ ಕಣ, ಇಲ್ಲ ಕಿವಿ ಚೆನ್ನಾಗಿರುತ್ತೆ. ಹಿಂಗ್ ಹಿಂಗ್ ನೇತಾಕೊಂಡ್ ಹೋಗ್ಬೋದು. ನಿಮ್ಮ ಅಮ್ಮನ್ ಕಿವಿಗೆ ಹಾಕ್ಕೊಡು ಎರಡು ಒಂದೊಂದ್ ತಗೊಂಡು.
ಆಮೇಲೆ ಬರುವಾಗ ಕೊಡಿಸ್ತೀನಿ.
ನೀ ಅದನ್ನು ಕೊಡ್ತಿಲ್ಲ, ಅಲ್ಲೂ ಕೊಡ್ತಿಲ್ಲ.
ನಿಮ್ಮ ಅಮ್ಮ ಕೊಡಿಸ್ತಿಲ್ಲ ಅಂದ್ರೆ ನಾನು ಕೊಡಿಸ್ತೀನಿ ಬಾ.
ಅದೇ ತರನೇ ಬುಕ್ಸ್ ನೋಡಿ, ಉದಾಹರಣೆ ಪ್ಲೈನ್ ಬುಕ್ ಇದು. ಇಲ್ಲಿ ನೋಡಿ, ನಾರ್ಮಲ್ ಬುಕ್ ನೋಟ್ ಬುಕ್ಸ್ ತಗೊಂಡ್ರೆ ಅಂಗಡಿಯಲ್ಲಿ ಬರೆದ್ರೆ ಮತ್ತೆ ಬರೀಲಿಕ್ಕಾಗಲ್ಲ. ಇದ್ರಲ್ಲಿ ಹಾಗಲ್ಲ, ನೀವು ಯಾವಾಗ ಬೇಕಾದ್ರೂ ಬರಿಬೋದು, ಯಾವಾಗ ಬೇಕಾದ್ರೂ ಬಳಸ್ಬೋದು. ಹೇಗೆ ಅಂದ್ರೆ ಕಾಟನ್ ಬಟ್ಟೆ ಹಸಿ ಮಾಡ್ಕೊಬೇಕು ನೀರಲ್ಲಿ, only for wet and erase.
ಒಂದು ಎರೇಸರ್ ಏನ್ ಬೇಡ.
ಅದೇ ತರ ಸಿಂಗಲ್ ಲೈನ್ ಬೇಕು ಅಂದ್ರೆ ಸಿಂಗಲ್ ಲೈನ್ ಇದೆ, ಫೋರ್ ಲೈನ್ ಇದೆ ಹ್ಯಾಂಡ್ ರೈಟಿಂಗ್ ಮಾಡ್ಲಿಕ್ಕೆ. ಇದು ನೋಡಿ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂದ್ರೆ 120 ರೂಪಾಯಿ, 300 ಇದೆ, 120.
ಎಷ್ಟು ಒಂದ್ ಬುಕ್ಸ್ ಅದು? ಅಂದ್ರೆ ಅದೇ ಪೆನ್ನಲ್ಲಿ ಬರಿಬೇಕಾ?
ಮಾಮೂಲಿ ಪೆನ್ಗಳೇ, ಬಾಲ್ ಪೆನ್ ಒಂದನ್ನು ಬಿಟ್ಟು.
ನಾರ್ಮಲ್ ಪೆನ್ನಲ್ಲೂ ಬರ್ದ್ಬಿಟ್ಟು ಅಳಿಸ್ಬೋದು.
ನಾರ್ಮಲ್ ಪೆನ್ಗಳೇ ಇದು, ಬಾಲ್ ಪೆನ್ ಒಂದನ್ನು ಬಿಟ್ಟು. ಇಲ್ಲಿ ನೋಡಿ, ಪೇಂಟಿಂಗು ಇದೆ. ಇವಾಗ ನೀವು ಅಂಗಡಿಯಲ್ಲಿ ಪೇಂಟಿಂಗ್ ತಗೊಂತೀರಾ, ಪೇಂಟ್ ಮಾಡಿದ್ರೆ ಏನಾಗುತ್ತೆ, ಮತ್ತೆ ಅಳಿಸ್ಲಿಕ್ಕಾಗಲ್ಲ. ಇದು ಹಾಗಲ್ಲ, ಲ್ಯಾಕ್ಸ್ ಆಫ್ ಟೈಮ್ಸ್ ಬರೆದು ಅಳಿಸ್ಬೋದು.
ಎಷ್ಟದು?
120 ರೂಪಾಯಿ.
ಕಮ್ಮಿ ಇಲ್ವಾ?
ಕಮ್ಮಿ ಇಲ್ಲ, ಕಮ್ಮಿನೇ ಮಾಡ್ಕೊಡ್ತಾ ಇರೋದು. 300 ಇದೆ, 120. ಇಲ್ಲಿ ನೋಡಿ, ಇಲ್ಲೂ ಡೈರೆಕ್ಷನ್ ಇದೆ, ಇಲ್ಲೂ ಡೈರೆಕ್ಷನ್. ಈ ಬುಕ್ ಯಾಕೆ ಯೂಸ್ ಮಾಡ್ಬೇಕು ಅನ್ನೋದು ಇದೆ.
ಓಕೆ.
300 MRP ಇದೆ, 120 ಕೊಡ್ತಾ ಇದೆ. ಟೋಟಲ್ 13 ಪ್ರಾಡಕ್ಟ್, 14 ಪ್ರಾಡಕ್ಟ್ ಇದೆ.
ನೀನಲ್ಲಿ
ಏನ್ ಮಾಡು ಗೊತ್ತಾ, ಒಂದ್ ದಿವಸ ಸೇಟು ಅಂಗಡಿ ಕರ್ಕೊಂಡ್ ಹೋಗು. ಕರ್ಕೊಂಡ್ ಹೋಗ್ಬಿಟ್ಟು ಎಲ್ಲ ಒಂದ್ಸಲ ಒಂದ್ ದಿವಸ ಪರ್ಚೇಸ್ ಮಾಡಿ ಒಂದ್ ಬಿಲ್ ಹಾಕ್ಬಿಡು, ಆಯ್ತಾ?
ಎಲ್ಲ ಆಗಿದೆ, ಎಲ್ಲ ತಗೊಂಡಿದ್ದಾನೆ,
ಅವಾಗ ಕೇಳಿದ್ರೆ ಏನಂದ್ರೆ, ಅಮ್ಮ ಅಲ್ಲಿ ಹೋಗಿದ್ದಲ್ಲ ಸೇಟು ಅಂಗಡಿ ಕರ್ಕೊಂಡ್ ಹೋಗ್ತೀನಿ ಅಂದಲ್ಲ, ಅದಕ್ಕೆ ಕರ್ಕೊಂಡ್ ಹೋಗಿ ಬಿಲ್ ಮಾಡಿಸ್ಕೊಂಡ್ ತಗೊಬಂದ್ಬಿಡು.
ಎಲ್ಲ ಇದೆ ಅವನ ಹತ್ರ.
ಚಿನ್ನ ಬೆಳ್ಳಿ ಕದ್ಬಿಟ್ಟು ಕಳ್ರಾಗಲ್ಲ, 5 ರೂಪಾಯಿ 10 ರೂಪಾಯಿ ಕದ್ಬಿಟ್ಟು ಕಳ್ರಾಗೋದು. ಅಲ್ಲ, ನನಗೆ ಶಾಕು, ಅವ್ರ ಪರ್ಸ್ ಕೊಡಿ ಅಂತಾರ ಅವ್ರದನ್ನ ತೆಗೆದ್ರಲ್ಲಿ ಎರಡ್ ಆಗೈತೆ. ಅವೆಲ್ಲ ಯಾಕೆ? ಅಯ್ಯ ನೋಡ, ನಿಮ್ಮ ಅಮ್ಮನ್ ಭಾಗ್ಯಲಕ್ಷ್ಮಿ ಬೆಣ್ಣ ಕೊಡ್ಸು.
ವೈನ್ ಬೇಕು ನೋಡಮ್ಮ ಅಲ್ಲಿ, ಹೋಮ್ ಮೇಡ್ ವೈನ್.
ವೈನ್ ಅದು ಎಣ್ಣೆ.
ಹಾ, ಹೋಮ್ ಮೇಡ್.
ಅಯ್ಯೋ ಬೇಡಪ್ಪ, ಸವಾಸ ಬೇಡ. ಆ ಹೋಮೇಡ್ ನಾವೇ ಮಾಡ್ಕೋಬಹುದು ಮನೇಲಿ. ಚಟ್ನಿ ಪುಡಿ
ಬನ್ನಿ ಮ್ಯಾಮ್, ಟೇಸ್ಟ್ ನೋಡಿ.
ಏನಮ್ಮ ಪುಳಿಯೋಗರೆ ಪುಡಿ, ಚಟ್ನಿ ಪುಡಿ.
ನೋಡಿ ಮೇಡಮ್, ಹೋಮ್ ಮೇಡ್.
ಇಲ್ಲ, ಇಲ್ಲ, ನೀವೇ ಟೇಸ್ಟ್ ನೋಡಿ.
ಬಿಸಿ ಏನೋ ಸ್ವಲ್ಪ ಆಯಿಲ್ ಹಾಕಿ ಮಿಕ್ಸ್
ಪರ್ಸ್ ಐತೆ ನೋಡಿ.
ಬೇಡಪ್ಪ.
ಎಷ್ಟಂತೆ?
ಬೇರೆ ಕಲರ್ ಇದೆ ಬೇಕಾ? 46 ಬೇರೆ ಕಲರ್.
ಎಷ್ಟಿದೆ?
ಇದು 750.
Single top.
750.
Kurta.
ನಾವು.
ಒಂದ್ ನಿಮಿಷ ಬೈಲೆ.
ಚೆನ್ನಾಗೈತೆ.
ಅದು 20 ರೂಪಾಯಿ ಒಂದು.
ನಾವೇನಾದ್ರು ಅರ್ಶಿನ ಪುಡಿ, ಇದ್ ಗರಂ ಮಸಾಲೆ ಹಾಕಕ್ಕೆಲ್ಲ ಚೆನ್ನಾಗೈತೆ.
ಅಥವಾ
ಮಸಾಲ ಬಾಕ್ಸ್ಗೆ ಅಂತಾನೆ.
ತಗೊಂಡ್ ಹಿಂಗ್ ಹಾಕಕ್ 20 ರುಪೀಸ್ ಒಂದಾ? 20 ರುಪೀಸ್. ನೋಡಿ, ಈ ಕೈ ಹೆಂಗ್ ಕಾಣಿಸ್ತೈತೆ?
ಹಾ, ನಿಮ್ಗೆ ಯಾವ್ದು ಬೇಕು ಇದರಲ್ಲಿ ಹಾಕಿ.
ಇದು ಚೆನ್ನಾಗೈತೆ, ತಗೊಳ್ಳಿ ಇದು.
ಎಷ್ಟಿದು?
20 ರೂಪಾಯಿ.
ಎಷ್ಟಂತೆ ಒಂದು?
100 ಅಂತ.
20 ರೂಪಾಯಿ. ಹಾ,
100? ಬಟ್ ಹೊರಗಡೆ ಎಷ್ಟಿರುತ್ತೆ?
ನಿಮ್ಗೆ ಹೇಗ್ ಬೇಕು ಇದರಲ್ಲಿ ಹಾಕಿ.
ಹೊರಗಡೆ ಇದನ್ನ ತಗೊಂಡಿಲ್ಲ ಯಾವತ್ತು. ಇದು ಚೆನ್ನಾಗೈತೆ ಬ್ಯಾಂಗಲ್ಸ್.
50 ರೂಪಾಯಿ, 30 ರೂಪಾಯಿ.
ಕಡಿಮೆ ಇಲ್ವಾ ಇದು?
ಇಲ್ಲ ಮೇಡಮ್, ರೀಸನೇಬಲ್ ಪ್ರೈಸ್. ಅಷ್ಟು ಕಡಿಮೆಗೆ ಎಲ್ಲಿ ಕೂಡ ಸಿಗಲ್ಲ. 250, 350 ಬೇರೆ ಕಡೆ.
ಈ ಬ್ಯಾಂಗಲ್ಸ್ ಚೆನ್ನಾಗೈತೆ ನೋಡಿ.
80% silver, 20% black metal.
ಇದು ಇರ್ಲಿ ಬಿಡು.
ಹಾಕ್ಬೇಡಿ ಆಯ್ತಾ? ಮುಂದೆಯಿಂದಲೇ ಏನು
ನೋಡಿ, ಚೆನ್ನಾಗ್ ಕಾಣಿಸ್ತೈತಾ?
ಚೆನ್ನಾಗಿದೆ. ನಿನ್ ಮೂಗುದ್ದ
ಈಗ ಸ್ವಲ್ಪ ಮೇಲ್ ಹೋದಂಗ ಆಗುತ್ತೆ ಅಂತ.
ಅದು ಕೆಳಗಡೆ ಏನ್ ಬಿದ್ದದು ಅಲ್ಲ, ಅವರು ಬ್ಯಾಗಿಗೆ ಹಾಕಿದ್ರಲ್ಲ.
ಇದು ಚೆನ್ನಾಗ್ ಕಾಣಿಸ್ತೈತೆ.
ಮೇಡಮ್, ನೀವು ಬ್ಯಾಗಿಗೆ ಹಾಕಿದ್ರಲ್ಲ, ಒಂದ್ಸಲ ಬ್ಯಾಗ್ ಕೊಡಿ ಮೇಡಮ್.
ಅದು ಕೊಡಿ.
ಇದು ಚೆನ್ನಾಗ್ ಕಾಣಿಸ್ತೈತಲ್ಲ?
ಇಟ್ಟಿದ್ದೀನಿ ನೋಡಿ.
ಆ ತರ ಇದ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಂತು ಆ ತರ ಮಾಡಬಾರ್ದು.
ನೀವೆರಡು ಎಷ್ಟು ಒಂದು? 30 ರೂಪಾಯಿ.
Just take it.
PhonePe ಮಾಡ್ಬೋದಾ?
ಹಾ, ಫೋನ್ ಪೇ ಮಾಡಿ.
ಮಸಾಲ್ ಪುರಿ ಮಾಡು ವಿಡಿಯೋ. ಇಲ್ಲಿ ಇದೊಂದು ವಿತೌಟ್ ಖಾರ. ಅಲ್ಲೇ ಹೇಳ್ಬೇಕಾ? ಇಲ್ಲಿಂದ ಮಾಡು, ನಾನು ಅಲ್ಲಿ ಹೋಗ್ತೀನಿ. ಅಲ್ಲ, ಆಲೂಗೆಡ್ಡೆ ಚೆನ್ನಾಗ್ ಮಾಡ್ತಾವ್ರಲ್ಲ.
ಕಡೆ ಬಂದ್ರೆ ಉಧೋಗೆ, ಆ ಕಡೆ ಬಂದ್ರೆ ಉಧೋ ಉಧೋ.
ಅಲ್ಲ, ಒಂದ್ ಆಲೂಗೆಡ್ಡೆಲಿ 60 ರೂಪಾಯಿ ಒಂದ್ ಪೀಸು.
ಈ ಉಧೋ ಉಧೋ ಮತ್ತು ಉಧೋಗೆಗಳ ಮಧ್ಯೆ ಎಷ್ಟು ಅದ್ಭುತವಾದ ಜಾನಪದ ಗೀತೆಗಳನ್ನು ಅವ್ರ ಮನೆಗೆ ಹೋಗಿ ಇವನು ಅಲ್ಲೇ ಜೊತೆಗೆ ಕೂತ್ಕೊಂಡ ಆತ ಕೂಡ.
ಇವತ್ತೇ ಲಾಸ್ಟ್ ಅಂತೆ, 3 ಡೇಸ್ ಇಂದ ಐತಂತೆ.
ಯಾರು ಬಂದಿದ್ದು? ನಮ್ಮ ಮಗ.
ಏ.
ಜನಪದ ಗೀತೆ,
ನಾಗೇಂದ್ರ ಪ್ರಸಾದ್. ಅಲ್ಲ, ಈ ವಯಸ್ಸಿಗೆ ನೋಡಿ ಚೀಸ್ ಎಲ್ಲ ಬರೀ spoon ಹಿಡ್ತಾ ಇದ್ದಿಲ್ಲ. ಅಲ್ಲ.
ನೋಡಿಲಿ, ನಿಂಗೋಸ್ಕರ.
ಅವರೇ ಕೊಡ್ಸಿರೋದು ಇವತ್ತು, ಅವ್ರದೇ ಸ್ಪಾನ್ಸರ್. ಇವತ್ತು ಅಪರೂಪ ಸಿಕ್ಕವ್ರೆ. ಅಪರೂಪ ಅಲ್ಲ, ಸಿಕ್ಕೇ ಇಲ್ಲ ನನಗೆ ಮ್ಯಾರೇಜ್ ಆದ್ಮೇಲೆ.
ಕೊರೋನಾ ಬಂದಾಗ ಓಡೋಗಿ ಇವಾಗ ಸಿಕ್ಕಿರೋ.
ಓಡೋಗಾಗಿಲ್ಲ. ಅವ್ರು ತಪ್ಪು ತಿಳ್ಕೊಂಡ್ರೆ ಕಷ್ಟ. ಎಲ್ಲ ದುಡ್ಡು ಉಳ್ಸಿದ್ವಿ ನಾವು ಮದ್ವೆ ಆಗಿ.
ಒಳ್ಳೇದಾಯ್ತು.
ಕೊರೋನಾ ಟೈಮಲ್ಲಿ. ಯಾಕವ?
ಒಂಚೂರು ಹಾಕ್ಸ್ಬಿಡಿ ಹೋಗ್ಲಿ ಮೇಲೆ.
ಹಾಕಿಸ್ಕೊಬ್ರು ತಿಂತಿದಕ್ಕೆ. ಓಕೆ ತಗ.